ಕೇಸುಗಳಲ್ಲಿ ಇಷ್ಟ ಬಂದಂಗೆ ಮಾಡಿದ್ದಾರೆ, ಅದನ್ನು ಪ್ರಶ್ನೆ ಮಾಡಿದ್ದೀನಿ. ಅದನ್ನು ಪ್ರಶ್ನೆ ಮಾಡೋ ಫೋರಮ್ ಇದಲ್ಲ. ನಾನು ಇವತ್ತೇನು ಮಾಲೂರು ತಾಲೂಕಲ್ಲಿ, ಕೋಲಾರ ತಾಲೂಕಲ್ಲಿ ಗೌರವಾಯುತ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಏನೆಲ್ಲ ಆದೇಶಗಳನ್ನು ಮಾಡಿದ್ದಾರೆ, ಕೆಲವು ಜಮೀನುಗಳನ್ನು ಖಾತೆ ಮಾಡೋಕ್ಕೆ ಆದೇಶ ಮಾಡಿದ್ದಾರೆ, ಅವೆಲ್ಲವನ್ನು ಮಾಹಿತಿ ತೊಗೊಂಡಿದ್ದೇವೆ. ಅದನ್ನು ಎಲ್ಲಿ ಪ್ರಶ್ನೆ ಮಾಡಬೇಕು ಅಲ್ಲಿ ಪ್ರಶ್ನೆ ಮಾಡ್ತೇನೆ. ಈ ಅಸಿಸ್ಟೆಂಟ್ ಕಮಿಷನರ್ ಬಂದ ಮೇಲೆ ಕೋಮಲಲ್ಲೂ ಕೂಡ ಮೊನ್ನೆ ನಾವು ಇವರ ಅವಧಿಯಲ್ಲಿ ಏನೆಲ್ಲ ಕೂಡ ಖರೀದಿ ಮಾಡಿರ್ತಕ್ಕಂಥದ್ದು, ಕಾನೂನು ಬಾಹಿರ ಮಾಡಿರ್ತಕ್ಕಂಥದ್ದು ಇವೆಲ್ಲವನ್ನು ಪ್ರಶ್ನೆ ಮಾಡಿ ಒಂದು ತನಿಖೆ ಮಾಡಬೇಕು ಅಂತ ತಂಡ ರಚನೆ ಮಾಡಿಕೊಂಡಿದ್ದೀವಿ. ಇವರು ಕೂಡ ತಾಲೂಕು ಕಚೇರಿ ಇಲ್ಲಿ AC ಆಫೀಸಲ್ಲಿ ಕೂಡ ಅನೇಕ ವಿಚಾರಗಳಲ್ಲಿ ಈ ಥರ ತಪ್ಪು ನಡವಳಿಕೆಗಳಾಗಿದೆ. ಇವೆಲ್ಲವನ್ನು ಕೂಡ ನಾವು ಇವತ್ತು ಒಂದೊಂದಾಗಿ ಎಲ್ಲ ಪತ್ರಗಳ ಪರಿಶೀಲನೆ ಮಾಡ್ತಾಯಿದ್ದೀವಿ. ಖಂಡಿತ ಕೂಡ ಈ ಬಡವರಿಗೆ ಜಮೀನಿಗೆ ಅನ್ಯಾಯ ಮಾಡಿ ಯಾರು ಸಾಹುಕಾರರ ಪರವಾಗಿ ಜಮೀನನ್ನು ಮಂಜೂರು ಮಾಡಿದ್ದಾರೆ, ಕ್ರಮ ತಗೊಳ್ಳೋದಕ್ಕೆ ಖಂಡಿತವಾಗಲೂ ಕೂಡ ನಾವು ಸರ್ಕಾರದ ಮುಂದೆ ಒತ್ತಾಯವನ್ನು ಮಾಡ್ತೇನೆ. ನೋಡಿ, ನಾನು ಯಾವತ್ತೂ ಹೊಗಳಿಲ್ವಲ್ಲ, ನನಗೆ ಗೊತ್ತೇ ಇರಲಿಲ್ಲ. ಕೋಚಿಮಲ್ಗೆ ನನ್ನ ಹಿಂದೆ ಎಂಟ್ರಿ ಆಗಿರಲಿಲ್ಲ, ಅಲ್ಲಿ ಏನು ನಡೀತು ನನಗೆ ಗೊತ್ತಿರಲಿಲ್ಲ. ಇವೆಲ್ಲವೂ ಕೂಡ ED entry ಆದಮೇಲೆ, ಲೋಕಾಯುಕ್ತ ಎಂಟ್ರಿ ಆದಮೇಲೆ, ED entry ಆಗಿ ಆ ಒಂದು ವರದಿಯಲ್ಲಿ ನಂಜೇಗೌಡರು ಮತ್ತು ಅವರ ಅಪರಾಧಿ ಅಂತ ಹೇಳಿ ಅವ್ರಿಗೆ ಹೇಳಿದ ಗೊತ್ತಾಗಿದ್ದ ಮೇಲೆ ನಾನು ಅಲ್ಲಿ ದಾಖಲೆಗಳನ್ನು ಪರಿಶೀಲನೆ ಮಾಡೋಕ್ಕೆ ಶುರು ಹಚ್ಕೊಂಡೆ. ED ದಾಳಿ ಆದಮೇಲೆ ಎಲ್ಲ ದಾಖಲೆಗಳು ಬಹಿರಂಗ ಆದಮೇಲೆ ಇದೆಲ್ಲ ನೋಡಿದ ಮೇಲೆ ನಾನು ಆಳವಾಗಿ ಹೋಗಿ ಎಲ್ಲೆಲ್ಲ ತಪ್ಪುಗಳಾಗಿದೆ, ಇವತ್ತು ಮೊರಾರ್ಜಿ ದೇಸಾಯಿ ಮಕ್ಕಳಿಗೆ ಬಡ ಮಕ್ಕಳು ಕೊಡುತ್ತ ಆಸ್ತಿಯನ್ನು ಯಾಕೆ, ಜಾಗವನ್ನು ಯಾಕೆ ಕಬಳಿಸ್ಕೊಂಡಿದ್ದಾರೆ, ಪಾಡ್ರು ಬೆಳಿಬೇಕು ಅಂತ ಕೊಟ್ಟಿದ್ದ ಜಾಗವನ್ನು ಯಾಕೆ ಅಕ್ರಮವಾಗಿ ಇಷ್ಟು ವರ್ಷಗಳ ನಂತರ ಸೋಲಾರ್ ಫೆನ್ಸ್ ಮಾಡ್ತಾ ಇದ್ದಾರೆ, ಇವೆಲ್ಲ ಕೂಡ ಪರಿಶೀಲನೆ ಮಾಡೋಕೆ ಹೋದಾಗ ಎಲ್ಲವೂ ಅಕ್ರಮಗಳಂತ ಕಂಡು ಬಂತು. ನಾನು ಎಲ್ಲಿ ಅಕ್ರಮ ಆಗಿದ್ದರೂ ಕೂಡ ಅದ್ರ ವಿರುದ್ಧ ಮಾತಾಡ್ತೇನೆ. ಮೊನ್ನೆ ಜಿಲ್ಲಾ ಪಂಚಾಯಿತಿಯಲ್ಲಿ ಬಡ ರೈತರು, ದಲಿತ ರೈತರು, ಕೂಲಿ ಕಾರ್ಮಿಕರು ಮಾಡ್ತಕ್ಕ ಜಮೀನನ್ನು ನೀವು ಯಾವುದೇ ಆದೇಶಗಳಿಲ್ಲದೆ ತೆರವುಗೊಳಿಸಿದ್ರಲ್ಲ, ಆ ವಿರುದ್ಧವಾಗಿ ಅಧಿಕಾರಿಯನ್ನು ಕೇಳಿದೆ. ನಾನು ಯಾವತ್ತೂ ಅಧಿಕಾರಿಗಳನ್ನು ದಬಾಯಿಸಿ ಎಲ್ಲೂ ತಪ್ಪು ಮಾಡಿಲ್ಲ. ಇವತ್ತು ಮಾಲೂರು ತಾಲೂಕಲ್ಲಿ ಏನು ಯಾರ ಕಾಲದಲ್ಲಿ 22 ಅಧಿಕಾರಿಗಳ ಮೇಲೆ ಇವತ್ತು ಅವರನ್ನು ಕ್ರಮ ತಗೋಬೇಕು, ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ RC ಅವರ ಆದೇಶ ಕಳಿಸಿದ್ದಾರೆ. ಈ ಆದೇಶವನ್ನು ಜಿಲ್ಲಾಧಿಕಾರಿಗಳು ಬಹುಶಃ ತಹಸೀಲ್ದಾರ್ ಕಳಿಸಿದ್ದಾರೆ. ಏನು ತಗೊಂಡಿರೋ ಗೊತ್ತಿಲ್ಲ ನನಗೆ. ಈ ಥರದ್ದು ನನ್ನ ತಾಲೂಕಲ್ಲಿ ಯಾವುದು ಕೂಡ ಆಗಿಲ್ಲ.